ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ಈ ವಿಶೇಷ ಸಂಚಿಕೆಗೆ ಸ್ವಾಗತ. ಕರ್ನಾಟಕ ರಾಜ್ಯದ ವೈವಿಧ್ಯಮಯ ಮಣ್ಣು, ಅಪೂರ್ವ ಸಸ್ಯರಾಶಿ, ಪ್ರೋತ್ಸಾಹದಾಯಕ ಹವಾಗುಣ ಪ್ರತಿಯೊಂದು ಮನುಷ್ಯ, ಪ್ರಾಣಿ ಹಾಗೂ ಪರಿಸರಗಳ ಪುರೋಭಿವೃದ್ಧಿಗಾಗಿಯೇ ರೂಪುಗೊಂಡಿತ್ತು ಎಂಬುದನ್ನು ಯಾರೂ ಅಲ್ಲಗಳೆಯುವಂತಿಲ್ಲ. ವಿಶೇಷವಾಗಿ ಹಸಿರು ಹೊನ್ನು ಪಡೆದ ಕರ್ನಾಟಕ ರಾಜ್ಯ ಸಸ್ಯ ಶ್ಯಾಮಲವೆಂದು ಪ್ರಸಿದ್ಧವಾಗಿತ್ತು. ಇಲ್ಲಿಯ ಭೂದೇವಿಯ ಮೇಲೆ ಜನರು ಇಟ್ಟಿದ್ದ ಪ್ರೇಮಾದರ ವಿಶ್ವಾಸಗಳು ಮಗು ತಾಯಿಯಲ್ಲಿಟ್ಟ ಭರವಸೆಯಂತೆ ಇದ್ದವು. ಪಶ್ಚಿಮ ಘಟ್ಟದ ನಿತ್ಯ ಹರಿದ್ವರ್ಣದ ಬಹು ಬೆಲೆಬಾಳುವ ಗೋಂಡಾರಗಳನ್ನು ಕಂಡಿದ್ದ ನಾವು ಹಾಗೂ ಅವುಗಳಿಂದ ಹೆಚ್ಚು ಪ್ರಭಾವಿತವಾಗಿದ್ದೇವೆ. ನಿಜವಾಗಿಯೂ ಹಸಿರು ಹೊನ್ನಿನ ಆಗರಗಳಾಗಿದ್ದವು ಆ ಸಸ್ಯ ಶ್ಯಾಮಲಗಳು. ಅಂತೆಯೇ ಸ್ವರ್ಗವಾಸಿ BGL ಸ್ವಾಮಿಯವರು ಹಸಿರು ಹೊನ್ನು ಎಂಬ ಪ್ರಸಿದ್ಧ ಗ್ರಂಥವನ್ನು 1976ರಲ್ಲಿ ರಚಿಸಿದ್ದರೆಂದು ಅನಿಸುತ್ತದೆ. ಅದು ಆಗಿನ ಪರಿಸ್ಥಿತಿಯಾಗಿತ್ತು. ಸಸ್ಯ ಸಂಪತ್ತಿನಿಂದ ಕಂಗೊಳಿಸುತ್ತಿದ್ದ ನಮ್ಮ ನಾಡು ಸುಮಾರು ಸುಮಾರು ವರ್ಷಗಳಿಂದ ಈಚೆಗೆ ಹಲವಾರು ಕಾರಣಗಳಿಂದ ಅದನ್ನು ಕಳೆದುಕೊಂಡು ದಾರುಣ ಸ್ಥಿತಿಯನ್ನು ಅನುಭವಿಸುತ್ತಿರುವಂತಿದೆ. ರಾಜ್ಯದ ಜನರೆಲ್ಲರೂ ಪಶ್ಚಾತ್ತಾಪ ಪಡುವಂತಾಗಿದೆ. ಉಸಿರಾಟಕ್ಕಾದರೂ ನಮ್ಮ ಜನರು ಸುತ್ತಲಿನ ಸಸ್ಯಾವರಣ ರಕ್ಷಿಸಿಕೊಳ್ಳಬೇಕಾಗಿದೆ, ಸೃಷ್ಟಿಸಬೇಕಾಗಿದೆ. ಇದು ಈಗಿನ ದುಸ್ಥಿತಿ. ಅಂತೆಯೇ ನಮ್ಮ ಈಗಿನ ಚಿಂತನೆ ಹಸಿರು ಉಸಿರು. ಜನಸಂಖ್ಯೆ ಮಿತಿಮೀರಿ ಬೆಳೆದಂತೆ ರಾಜ್ಯದ ಸುಪ್ರಸಿದ್ಧ ಸಸ್ಯ ಸಂಪತ್ತಿನ ಭಂಡಾರಗಳು ಖಾಲಿಯಾದವು. ಮುಂಬರುವ ಪೀಳಿಗೆಗೆ ಹಸಿರು ಸಂಪತ್ತು ಕಾಣುವುದು ಕನಸಾಗಿ ಉಳಿಯುವುದೇನೋ ಎಂಬ ಭೀತಿಯುಂಟಾಗಿದೆ. ಹಸಿರು ಸಂಪತ್ತು ಅವರು ಕೇವಲ ಚಿತ್ರಗಳಲ್ಲಿ ನೋಡಬೇಕಾದೀತು. ಈಗಿನ ಭಯಾನಕ ಸ್ಥಿತಿ ಪರಿಸರದ ಮೇಲೆ ಘೋರ ದುಷ್ಪರಿಣಾಮ ಉಂಟು ಮಾಡಿದೆಯಲ್ಲದೆ ಮನುಷ್ಯನ ಅಸ್ತಿತ್ವಕ್ಕೆ ಕಂಟಕಪ್ರಾಯವಾಗಿ ಪರಿಣಮಿಸಿದೆ. ಈ ದಾರುಣ ಪರಿಸ್ಥಿತಿಯ ಇಕ್ಕಟ್ಟಿನಿಂದ ಕಳಚಿಕೊಂಡು ಪಾರಾಗಲು ಸಾಧ್ಯವೇ? ನಾಗರಿಕರೆನಿಸಿಕೊಂಡ ನಾವು ಈಗಲಾದರೂ ಮುಂಜಾಗ್ರತೆ ವಹಿಸಿ ಬೇಡವೇ? ಅಳಿದುಳಿದ ಕಾಡನ್ನಾದರೂ ಮೊದಲು ಸಂಪೂರ್ಣ ರಕ್ಷಿಸಿಕೊಂಡು ನಂತರ ಹೆಚ್ಚು ಹೆಚ್ಚು ಗಿಡಮರಗಳನ್ನು ಬೆಳೆಸುವಲ್ಲಿ ನಾವೆಲ್ಲ ಕಾರ್ಯತತ್ಪರವಾಗಬೇಕಾಗಿದೆ. ನಮ್ಮ ಪರಿಸರವನ್ನು ಮಾಲಿನ್ಯತೆಯಿಂದ ರಕ್ಷಿಸಿಕೊಂಡು ಆರೋಗ್ಯ ಸ್ಥಿತಿಯಲ್ಲಿಡಬೇಕಾದರೆ ಸುತ್ತಲಿನ ವಾತಾವರಣ ಸುಧಾರಿಸಬೇಕು. ಅದು ವಿಶಾಲ ಸಸ್ಯಾವರಣಗಳಿಂದ ಆಗಲು ಸಾಧ್ಯ. ಆಗ ಮಾತ್ರ ಮಾನವನ ಜೀವನ ಅಭಿವೃದ್ಧಿ ಪಥದಲ್ಲಿ ಸಾಗುವಲ್ಲಿ ಸಹಾಯವಾಗುವುದು. ಪ್ರಾಚೀನ ಕಾಲದಿಂದ ಮಾನವ ಜೀವನದಲ್ಲಿ ಗಿಡಮರ ತರುಲತೆಗಳು ಹಾಸುಹೊಕ್ಕಾಗಿ ಬೆಳೆದು ಬಂದಿವೆ. ಅವನ ಜೀವನ ಕೂಡ ಸಸ್ಯರಾಶಿಯ ಮೇಲೆ ಸಂಪೂರ್ಣ ನಿರ್ಭರವಾಗಿದೆ. ನಾವು ಮೀನು ಜೀವಂತವಾಗಿರಲು ನೀರು ಎಷ್ಟೊಂದು ಅವಶ್ಯಕವೋ ಅಷ್ಟೇ ಮಾನವನ ಉಸಿರಾಟ ಸಸ್ಯಾವರಣವನ್ನು ಅವಲಂಬಿಸಿದೆ. ಆದ್ದರಿಂದ ಮಾನವನ ಉಸಿರಾದ ಸಸ್ಯ ಸಮೂಹ ಅವನ ಅಸ್ತಿತ್ವಕ್ಕೆ ಮೂಲಾಧಾರವೆಂಬುದನ್ನು ನಾವು ಕ್ಷಣ ಮಾತ್ರ ಮರೆಯಲಾಗದು. ಇನ್ನು ಈ ಕರ್ನಾಟಕ ರಾಜ್ಯದ ಅರಣ್ಯ ಸಂಪತ್ತು ಎಷ್ಟಿದೆ ಅನ್ನುವುದನ್ನು ನೋಡುವುದಾದರೆ, ಕರ್ನಾಟಕ ತನ್ನ ಒಟ್ಟು ಭೌಗೋಳಿಕ ಕ್ಷೇತ್ರ 1,91,291 ಚದರ ಕಿಲೋಮೀಟರ್ ವಿಸ್ತಾರದ ಪೈಕಿ 29,510 ಚದರ ಕಿಲೋಮೀಟರ್ನಷ್ಟು ಅರಣ್ಯಗಳ ವಿಸ್ತಾರ ಪಡೆದ ಹೆಮ್ಮೆಯ ರಾಜ್ಯವಾಗಿದೆ. ಅರಣ್ಯ ಪ್ರದೇಶ ಭೂ ವಿಸ್ತೀರ್ಣದ ಶೇಕಡ 15.4ರಷ್ಟು ಇದ್ದು ಭಾರತದ ಭಾರತ ದೇಶದ ಕಾಡಿನ ಪ್ರಮಾಣದ ಶೇಕಡ 22ಕ್ಕಿಂತ ಕಡಿಮೆ ಇದೆ. ಆದರೆ 1972-75ರ ಅವಧಿಯಲ್ಲಿ ಲಭಿಸಿದ ಉಪಗ್ರಹ ಚಿತ್ರಗಳ ಪರಿಷ್ಕರಣದಿಂದ ಗಿಡಮರಗಳನ್ನು ಹೊಂದಿದ ರಾಜ್ಯದ ಅರಣ್ಯ ಪ್ರದೇಶ ಮೇಲೆ ತಿಳಿಸಿದ ವಿಸ್ತೀರ್ಣದ ಅರ್ಧದಷ್ಟು ಮಾತ್ರ ಇದೆ ಎಂಬುದು ಕಂಡುಬಂದಿದೆ. ಇದು ಅತ್ಯಂತ ಕಳವಳಕಾರಿ ಸಂಗತಿ. ಭಾರತ ದೇಶದ ರಾಷ್ಟ್ರೀಯ ಅರಣ್ಯ ನೀತಿಗೆ ಅನುಗುಣವಾಗಿ ಒಟ್ಟು ಭೂ ವಿಸ್ತೀರ್ಣದ ಮೂರನೇ ಒಂದು ಭಾಗ ಅಂದರೆ ಶೇಕಡ 33.33ರಷ್ಟು ಅರಣ್ಯ ಸಮೂಹದಿಂದ ಕೂಡಿರಬೇಕು ಎಂದಿದೆ. ಆ ಸ್ಫೋಟನೆಗೊಂಡ ಜನಸಂಖ್ಯೆ ಹಿನ್ನೆಲೆಯಲ್ಲಿ ಇನ್ನು ಮೇಲೆ ಕಾಡಿನ ವಿಸ್ತಾರದ ಪ್ರಮಾಣವನ್ನು ಹೆಚ್ಚಿಸುವುದು ಹಾಗಿರಲಿ, ಕನಿಷ್ಠ ಇದ್ದಷ್ಟನ್ನಾದರೂ ರಕ್ಷಿಸಿಕೊಳ್ಳಲು ಸಾಧ್ಯವೇ ಎಂಬುದನ್ನು ನಾವೆಲ್ಲರೂ ಚಿಂತಿಸಬೇಕಾಗಿದೆ. ಇದು ನಮಗೆ ಆಮ್ಲ ಪರೀಕ್ಷೆಯಾಗಿದೆ. ಕರ್ನಾಟಕ ರಾಜ್ಯದ ಅರಣ್ಯ ಸಮೂಹ ವೈವಿಧ್ಯಮಯ, ಭವ್ಯ, ಮುಗಿಲೆತ್ತರದವರೆಗೆ ಬೆಳೆದು ನಿಂತು ಕಂಗೊಳಿಸುವ ಸದಾ ಹಸಿರು ವೃಕ್ಷಗಳಿಂದ ಮೊದಲುಗೊಂಡು ಮುಳ್ಳು ಪೊದೆಗಳಿಂದ ಕೂಡಿದ ಕುರುಚಲು ಸಸ್ಯಾವರಣದವರೆಗೆ ನೂರಾರು ಬಗೆಯ ಸಸ್ಯ ಜಾತಿಗಳನ್ನು ನಮ್ಮ ಕಾಡುಗಳಲ್ಲಿ ಕಾಣಬಹುದು. ಅರಣ್ಯಗಳಿಂದ ನಮಗೆ ಅನೇಕ ಬಗೆಯ ಬೆಲೆಬಾಳುವ ಹಾಗೂ ದಿನನಿತ್ಯ ಬಳಕೆಯ ವಸ್ತುಗಳು ಒದಗುತ್ತವೆ. ಅಲ್ಲದೆ ಸಮಯಾನುಸಾರ ಮಳೆ ಸುರಿಸುವಲ್ಲಿಯೂ ಕೂಡ ಸಹಾಯ ಆಗುತ್ತದೆ. ಹಲವೆಡೆ ಉತ್ಕೃಷ್ಟ ಗಿಡಮರಗಳಿಂದ ಕೂಡಿದ ಸಂಪನ್ಮೂಲಗಳಿದ್ದರೆ ಇನ್ನೂ ಕೆಲವೆಡೆ ಭೂಪ್ರದೇಶದ ಬರಡಾಗಿ ತೀವ್ರ ಕೊಚ್ಚಣೆಯಿಂದ ಅಪಾಯಕರ ಸ್ಥಿತಿಯನ್ನು ತಲುಪಿದ ಪ್ರದೇಶಗಳನ್ನು ನಮ್ಮ ರಾಜ್ಯದಲ್ಲಿ ಕಾಣಬಹುದು. ರಾಜ್ಯದಲ್ಲಿ ಮುಂಗಾರು ಮಳೆ ಹೆಚ್ಚು ಪ್ರಬಲ. ರಾಜ್ಯದ ಕೆಲ ಭಾಗಗಳಲ್ಲಿ, ವಿಶೇಷವಾಗಿ ದಕ್ಷಿಣ ಜಿಲ್ಲೆಗಳಲ್ಲಿ ಹಿಂಗಾರು ಮಳೆ ಕೂಡ ಸಾಮಾನ್ಯವಾಗಿ ಬರುತ್ತದೆ. ಈ ಭಿನ್ನತೆ ಹಾಗೂ ಮಳೆಯ ಪ್ರಮಾಣವನ್ನು ಅವಲಂಬಿಸಿ ರಾಜ್ಯದ ಅರಣ್ಯ ಪ್ರದೇಶವನ್ನು ವೈಜ್ಞಾನಿಕವಾಗಿ ವಿಂಗಡಿಸಲಾಗಿದೆ. 1. ಉಷ್ಣವಲಯದ ನಿರಂತರ ಹಸಿರು ಅರಣ್ಯ ಹಾಗೂ ಅರೆ ನಿರಂತರ ಹಸಿರು ಅರಣ್ಯ. 2. ತೇವಾಂಶ ಎಲೆ ಉದುರುವ ಅರಣ್ಯ. 3. ಶುಷ್ಕ ಎಲೆ ಉದುರುವ ಅರಣ್ಯ ಮತ್ತು 4. ಕುರುಚಲು ಮರಗಳಿಂದ ಕೂಡಿದ ಅರಣ್ಯ. ಹೀಗೆ ನಾಲ್ಕು ತೆರನಾಗಿ ವಿಂಗಡಿಸಬಹುದು. ಈ ನಾಲ್ಕು ತೆರನಾದ ವಿಧಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.